ದಾಬಸ್ಪೇಟೆಯಿಂದ ಬರೀ ಎರಡೇ ಎರಡು ಕಿಲೋಮೀಟರ್ ಈ ಲೇಔಟ್ಗೆ ಹತ್ತತ್ರ ನೂರ ಮೂವತ್ತೊಂಬತ್ತು ಸೈಟ್ಗಳು ರೆಡಿ ಆಗ್ತಾ ಇರೋದು. ಹತ್ತತ್ರ ಮೂರುವರೆ ಲಕ್ಷ ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇರೋದು ಒಂದೊಂದು ಸೈಟ್ಗಳ ಮೇಲೆ ಪ್ರೀ ಲಾಂಚ್ ಆಫರ್ ಅಂತೇಳಿ. ಇದೇ ಶನಿವಾರ ಭಾನುವಾರ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಪ್ರೀ ಲಾಂಚ್ ಆಫರ್ ಅಂತೇಳಿ ಇಲ್ಲಿ ಸೈಟ್ಗಳು ಆಫರ್ ಅಲ್ಲಿ ಕೊಡ್ತಾ ಇದ್ದಾರೆ. ಒಂದ್ ಎಕರೆ ಅಲ್ಲ, ಎರಡು ಎಕರೆ ಅಲ್ಲ, ಹತ್ತತ್ರ ಒಂಬತ್ತು ಎಕರೆ ಮಾಡಿರ್ತಕ್ಕಂಥ ಪ್ರಾಜೆಕ್ಟ್. ಎಂಟೈರ್ ಲೇಔಟ್ಗೆ ಕಾಂಪೌಂಡ್ ವಾಲ್ ವ್ಯವಸ್ಥೆ ಇದೆ. ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಎಂ ವಿ ಪಿ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಬೆಂಗಳೂರಿಂದ ಸೀದಾ ತುಮಕೂರು ರೋಡಲ್ಲಿ ಬರ್ತಕ್ಕಂಥ ದಾಬಸ್ಪೇಟೆಗೆ ಬಂದಿದ್ದೀನಿ. ಹೌದು, ಈ ದಾಬಸ್ಪೇಟೆಯಲ್ಲಿ Saptagiri developers and promoters already ಬೆಂಗಳೂರಲ್ಲಿ ಸುಮಾರು ಪ್ರಾಜೆಕ್ಟ್ಗಳನ್ನ ಮಾಡಿದ್ದಾರೆ. ಸೊ ಅವುಗಳು ಕೂಡ ನಮ್ಮ ಚಾನಲಲ್ಲಿ ತೋರಿಸಿದ್ದೀವಿ. ಈಗ ದಾಬಸ್ಪೇಟೆಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ. ಅತಿ ದೊಡ್ಡ ಲೇಔಟ್ ಅಂತಲೇ ಹೇಳ್ಬೋದು. ಸುಮಾರು ಹಂಡ್ರೆಡ್ ಪ್ಲಸ್ ಸೈಟ್ಗಳಿರ್ತಕ್ಕಂಥ ಲೇಔಟು. ಆಲ್ರೆಡಿ ಎಲ್ಲ ವರ್ಕು ನಡೀತಾ ಇದೆ. ಜೆ ಸಿ ಬಿ ವರ್ಕ್ ಆಗಿರ್ಬೋದು, ಲಾರಿಗಳ್ದಾಗಿರ್ಬೋದು, ಜಲ್ಲಿಕಲ್ಲಾಗಿರ್ಬೋದು, ರೋಡ್ದು ಎಲ್ಲದೂ ಕೂಡ ವರ್ಕ್ ನಡೀತಾ ಇದೆ. ಸೊ ಏನು ಅಪ್ರೂವ್ಡ್ ಬರುತ್ತೆ, ಏನು ಪ್ರೈಸ್ ಕೋಟ್ ಮಾಡ್ತಾ ಇದ್ದಾರೆ, ಎಷ್ಟು ಸೈಟ್ಗಳು ಎಕ್ಸಾಕ್ಟಾಗಿ ಬರುತ್ತೆ, ಲೋನ್ ಆಗುತ್ತಾ, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ಸಪ್ತಗಿರಿ ಡೆವಲಪರ್ಸ್ ಆ್ಯಂಡ್ ಪ್ರಮೋಟರ್ಸ್ನ ಒನ್ ಆಫ್ the owner ಆಗಿರ್ತಕ್ಕಂಥ ಸುಮನ್ ಸರ್ ಜಾಯ್ನ್ ಆಗಿ ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಸುಮನ್ ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್. ಸೂಪರ್ ಸರ್, ನೀವು ಹೇಳಿ ಸರ್.
ನಾನು ಸೂಪರ್ ಆಗಿದ್ದೀನಿ. ಆಲ್ರೆಡಿ ಬೆಂಗಳೂರಲ್ಲಿ ಸುಮಾರು ಲೇಔಟ್ಗಳನ್ನ ಮಾಡಿದರೆ ಎಲ್ಲ ಕಡೆ ನಮ್ಮ M V P Kannada channel Saptagiri developers and promoters ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಕೂಡ ನಮ್ಮ ಚಾನಲ್ ಮುಂದಿರುತ್ತೆ, ಅದನ್ನು ತೋರಿಸಿದ್ದೀವಿ ಕೂಡ. ಈಗ ಅಗೇನ್ ಮತ್ತೆ ನಾವು ತುಮಕೂರು ರೋಡಲ್ಲಿ ಇರ್ತಕ್ಕಂಥ ದಾಬಸ್ಪೇಟೆಗೆ ಬಂದಿದ್ದೀವಿ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಎಲ್ಲರಿಗೂ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದ್ದೀವಿ ಅಂತ ತಿಳಿಸ್ಕೊಟ್ಬಿಡಿ sir.
ಹೌದು sir. So exact location ಬಂದು ದಾಬಸ್ಪೇಟೆ ಸರ್. ಇದು ದಾಬಸ್ಪೇಟೆ ಟೌನೇ ಇದು.
ದಾಬಸ್ಪೇಟೆನೇ? ಹ್ಞೂ ಹ್ಞೂ
ಇದೇನಾಗುತ್ತೆ, ದಾಬಸ್ಪೇಟೆ ಟೌನಿಂದ ನೀವು ಶಿವಗಂಗೆ ರೋಡ್ಗೆ ಬಂದ್ರೆ ಬರೀ ಎರಡೇ ಕಿಲೋಮೀಟರ್ ಆಗುತ್ತೆ ಸರ್.
ಓಕೆ, ಎರಡು ಕಿಲೋಮೀಟ್ರು.
ಶಿವಗಂಗೆ ಹೋಗೋ ರೋಡಲ್ಲಿ ಎರಡು ಕಿಲೋಮೀಟರ್ ಆಗುತ್ತೆ, ದಾಬಸ್ಪೇಟೆಯಿಂದ ಅಷ್ಟಾಗುತ್ತೆ ಸರ್.
ಹ್ಞೂ ಹ್ಞೂ ಸೊ ಯಾವ ಊರು ಇದು ಕನ್ಸಿಡರ್ ಮಾಡೋದೀಗ?
ಕೆಂಗಲ್ ಅಂತ ಕರೀತಾರೆ ಸರ್ ಇದು, ಕೆಂಗಲ್ ಅಂತ ಕರೀತಾರೆ.
ಕೆಂಗಲ್. ಸೊ ದಾಬಸ್ಪೇಟೆಯಿಂದ ಶಿವಗಂಗೆಗೆ ಹೋಗ್ತಕ್ಕಂಥ ರೋಡು, ಅಂದರೆ ದಾಬಸ್ಪೇಟೆಯಿಂದ ಜಸ್ಟ್ ಟೂ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರ್ತಕ್ಕಂಥ.
ಟೂ ಕಿಲೋಮೀಟರ್ ಆಗುತ್ತೆ. ನೀವು ಶಾಪ್ ದಾಬಸ್ಪೇಟೆ ಬಿಫೋರು ಶಿವಗಂಗೆ ಸರ್ಕಲ್ ಬರುತ್ತೆ ಸರ್.
ಹ್ಞೂ ಓಕೆ,
ಸರ್ಕಲ್ ಲೆಫ್ಟ್ ತಗೊಂಡು ಬೆಂಗಳೂರಿಂದ ಬರುವಾಗ ಲೆಫ್ಟ್ ತಗೊಂಡು ಒಂದು ಕಿಲೋಮೀಟರ್ ಬಂದ್ರೆ ಲೆಫ್ಟಲ್ಲಿ ಒಂದು ಗ್ರಾಮ ಪಂಚಾಯತ್ ಇದೆ.
ಹಾಂ
ಗ್ರಾಮ ಪಂಚಾಯತಿ ಇದೆ ಏನೋ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಇದೆ ಸರ್.
ಹಾಂ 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 ಓಕೆ.
ಪಂಚಾಯತ್ ರೈಟ್ ತಗೊಂಡು ಅಲ್ಲಿ ಕರೆಕ್ಟ್ ಅರ್ಧ ಕಿಲೋಮೀಟರ್ ಸರ್ ಲೇಔಟ್ ಇದೆ
ಸೊ ಇಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಇರ್ತಕ್ಕಂಥದ್ದು. ಓಕೆ ಸರ್, ತುಂಬ ಪ್ರಾಜೆಕ್ಟ್ಗಳನ್ನ ಮಾಡಿಬಿಟ್ಟಿದ್ದೀವಿ. ನನಗೆ ಎಷ್ಟೇ ಪ್ರಾಜೆಕ್ಟ್ ಅಂತ ಎಕ್ಸಾಕ್ಟ್ ನಮಗೆ ಗೊತ್ತಿಲ್ಲ. ಸೊ ಇದು ಎಷ್ಟೇ ಪ್ರಾಜೆಕ್ಟ್ ನೀವು ದಾಬಸ್ಪೇಟೆಯಲ್ಲಿ ಮಾಡ್ತಾ ಇರೋದು?
ಸರ್. ತುಂಬಾ ಪ್ರಾಜೆಕ್ಟ್ಸ್ ಮಾಡಿದೀವಿ, ಮಾಡಕ್ ನೀವು ಒಬ್ರು ಕಾರಣಕರ್ತರು ಸರ್. ಏನಾಗುತ್ತೆ ಅಂದ್ರೆ ಪ್ರತಿ ಸಲ ನಾವೇ ನಿಮ್ಗೆ ಕರ್ಸ್ತೀವಿ ಅಂದ್ರೆ ನಿಮ್ ಕಸ್ಟಮರ್ಸ್ ಒಳ್ಳೇದಾಗಬೇಕು, ನಮ್ಗೆ ಒಳ್ಳೇದಾಗಬೇಕು, ನಿಮ್ಗೆ ಒಳ್ಳೇದಾಗಬೇಕು.
S S S
ಏನಾಗುತ್ತೆ, ನಾವು ನಿಮ್ ಕರ್ಸ್ ಮಾಡಿಸಿದಾಗ ನಮ್ ಬಿಸ್ನೆಸ್ ಚೆನ್ನಾಗ್ ಆಗ್ತಾ ಇದೆ.
S
ನೀವು ಒಂದು ಕಾರಣ ಆಗಿದೆ ನಾವು ತುಂಬಾ ಪ್ರಾಜೆಕ್ಟ್ಸ್ ಮಾಡೋದಕ್ಕೆ.
ಹ್ಞೂ ಹ್ಞೂ
ಒಳ್ಳೆ ಕಸ್ಟಮರ್ಸ್ ಬರ್ತಾರೆ, ಸೈಟ್ಸ್ ತಗೋತಾ ಇದೀವಿ. ನೀವು ಕೇಳ್ದಂಗೆ ನಮ್ದಿದು ಹದಿನೈದನೇ project sir, fifteen Project ಇದು.
fifteenth project.
ಹದಿನಾಲ್ಕು ಪ್ರಾಜೆಕ್ಟ್ ಆಲ್ರೆಡಿ ಮುಗಿಸ್ಬಿಟ್ಟಿದೀವಿ, ಹದಿನೈದನೇ ಪ್ರಾಜೆಕ್ಟ್ ಇದು. ಇನ್ನ ಮೂರು ಪ್ರಾಜೆಕ್ಟ್ ಲಾಂಚ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಮೂರು ರೆಡಿ ಆಗುತ್ತೆ ಪ್ರಾಜೆಕ್ಟ್ಸ್, ನೆಕ್ಸ್ಟ್ ಮಂತ್ ಲಾಂಚ್ ಮಾಡ್ತಾ ಇದ್ದೀವಿ. ಇದು ಹದಿನಾಲ್ಕನೇ ಪ್ರಾಜೆಕ್ಟ್ ಸರ್ ಇದು.
ಹ್ಞೂ ಹ್ಞೂ ಹದಿನಾಲ್ಕನೇ ಪ್ರಾಜೆಕ್ಟ್, ಹದಿನೈದನೇ ಪ್ರಾಜೆಕ್ಟು.
ಅಲ್ಲ ಸರ್, ಹದಿನೈದನೇ ಪ್ರಾಜೆಕ್ಟ್.
ಸಾರಿ ಸರ್, ಈಗ ಎಷ್ಟು ಎಕರೆಲ್ಲಿ ಮಾಡಿರೋದು ಇದು ಟೋಟಲು?
ಒಂಬತ್ತು ಎಕರೆ ಸರ್ ಇದು.
ಒಂಬತ್ತು ಎಕರೆಯಲ್ಲಿ.
ಹೌದು ಸರ್.
ಎಷ್ಟು ಸೈಟ್ಸ್ಗಳು ಬರುತ್ತೆ ಸರ್?
ಸರ್ ನೂರ ಮೂವತ್ತೊಂಬತ್ತು ಸೈಟ್ ಬರುತ್ತೆ.
ನೂರ ಮೂವತ್ತೊಂಬತ್ತು ಸೈಟ್ಗಳು ಬರ್ತಕ್ಕಂಥ ಲೇಔಟ್ ಇದು, ಹಂಡ್ರೆಡ್ ಪ್ಲಸ್.
ಹೌದು ಹೌದು ಸರ್.
ಸೊ ಯಾವ್ಯಾವ ಡೈಮೆನ್ಷನಲ್ಲಿ ನೋಡ್ಬೋದು?
ಸೊ ಇಲ್ಲಿ ನಿಮಗೆ ತರ್ಟಿ ಫಾರ್ಟಿ ಸಿಗುತ್ತೆ, ತರ್ಟಿ ಫಿಫ್ಟಿ ಸಿಗುತ್ತೆ, ತರ್ಟಿ ಸಿಕ್ಸ್ಟಿ ಸಿಗುತ್ತೆ, ಕಾರ್ನರ್ ಸೈಟ್ ಸಿಗುತ್ತೆ, ಎಲ್ಲ ಸೈಟು ಸಿಗುತ್ತೆ sir.
Basic thirty forty
Basic thirty forty. ಕೆಲವೊಂದು ಚಿಕ್ಕ ಸೈಟ್ಸ್ ಇದಾವೆ, ಆಡ್ ಅದು square ಬರುತ್ತೆ, ಆ ಡೈಮೆನ್ಷನ್ಸ್ ಇದಾವೆ.
O D D sites ಕೂಡ ಅವೈಲೇಬಲ್ ಇದೆ ಅಲ್ವಾ ಸರ್?
ಹೌದು ಹೌದು
ಓಕೆ, ಈಗ ಆಲ್ಮೋಸ್ಟ್ ವರ್ಕ್ ನೋಡ್ತಾ ಇದ್ರೆ ಜೋರಾಗೆ ನಡೆಸ್ತಾ ಇದ್ದೀರಾ ಅಲ್ವಾ ಸರ್?
ಹೌದು ಸರ್.
ಇದು ಏನೇನು ಪೆಂಡಿಂಗ್ ಇದೆ ಈಗ ವರ್ಕ್ ಮಾಡ್ತಕ್ಕಂಥದ್ದು ಇದು?
ಸರ್ ಪೆಂಡಿಂಗ್ ಇರೋದು ನಿಮ್ಗೆ ಬಂದು ಸಿಮೆಂಟ್ ರೋಡ್ ಪೆಂಡಿಂಗ್ ಇದೆ, ಎಲೆಕ್ಟ್ರಿಕ್ ಪೋಲ್ ಪೆಂಡಿಂಗ್ ಇದೆ, ಪಾರ್ಕ್ ಪೆಂಡಿಂಗ್ ಇದೆ.
ಹ್ಞೂ
ನಿಮಗೆ ಸೈಡ್ ಸೈಡ್ಗೂ ವಾಟರ್ ಆಗ್ಬಿಟ್ಟಿದೆ, ಸ್ಯಾನಿಟರಿ ಆಗ್ಬಿಟ್ಟಿದೆ, ಸ್ಲ್ಯಾಬ್ ಆಗ್ಬಿಟ್ಟಿದೆ, ಸಿ ಸಿ ಡ್ರೈನ್ ಆಗ್ಬಿಟ್ಟಿದೆ, ಎಲೆಕ್ಟ್ರಿಕ್ ಪೋಲ್ ಆಗಿದೆ.
ಹ್ಞೂ ಹಾಂ ಹಾಂ
ನಿಮ್ ಮೂರೇ ಕೆಲಸ ಪೆಂಡಿಂಗ್. ಆಗ್ಲೇ ಹೇಳ್ದಂಗೆ electric wires, cement road, park ಇಷ್ಟು ಪೆಂಡಿಂಗ್ ಇದೆ ಸರ್.
ಎಷ್ಟು ದಿನ ಆಗ್ಬೋದು ಇದೆಲ್ಲ ಕಂಪ್ಲೀಟ್ ಆಗಷ್ಟೊತ್ತಿಗೆ?
ಸರ್ ಒನ್ ಮಂತಲ್ಲಿ ನಿಮಗೆ ಲೇಔಟ್ ಲುಕ್ಕೇ ಚೇಂಜ್ ಆಗ್ಬಿಡುತ್ತೆ.
ಇನ್ನು ಒಂದು ಮಂತಲ್ಲಿ ನೋಡ್ಬೋದಾ?
ಒಂದು ಮಂತಲ್ಲಿ ಆರಾಮ್ಸೆ ನೋಡ್ಬೋದು.
ಒಂದು ತಿಂಗಳು ಬಿಟ್ಟು ಮತ್ತೆ ಬಂದು ವಿಡಿಯೋ ಮಾಡ್ತೀನಿ.
ಮತ್ತೆ ಕರೆಸ್ತೀನಿ ನಿಮ್ಮನ್ನ, ಮತ್ತೆ ವಿಡಿಯೋ ಮಾಡಿಸ್ತೀನಿ ನಿಮ್ಮ ಕೈಲಿ.
Sure?
Two hundred percent sir.
ತಾರಾ ಕಾಂಕ್ರೀಟಾ?
Concrete roads ಆಗ್ತೀವಿ.
Concrete road.
ಹೌದು
ಸೊ ಎಷ್ಟು litre water tank over tank ಕೊಡ್ತಾರೆ?
sir. ಒಂದು lakh capacity, one point five lakhs capacity.
ಒಂದೂವರೆ ಲಕ್ಷ ಕೆಪಾಸಿಟಿ ಇರ್ತಕ್ಕಂಥ ಓವರ್ ಟ್ಯಾಂಕ್.
ಹೌದು ಹೌದು.
ಮತ್ತು ಬೋರ್ವೆಲ್ ಎರಡು ಬೋರ್ವೆಲ್ ಇದೆ.
ಎರಡು ಬೋರ್ವೆಲ್ ಇದೆ ಸರ್, ಆಲ್ರೆಡಿ ಇದೆ ಸರ್.
ಪಾರ್ಕ್ ಎಷ್ಟು ಕೊಡ್ತಾ ಇದ್ದೀರಾ?
ಪಾರ್ಕ್ ಇಲ್ಲಿ ನಿಮಗೆ ಕೌಂಟೇ ಮಾಡಂಗಿಲ್ಲ, ಅಷ್ಟು ಪಾರ್ಕ್ ಇದೆ. ಏನಾಗಿದೆ, ಆಲ್ಮೋಸ್ಟ್ ಒಂಬತ್ತು ಎಕರೆ ಮೂರು ಎಕರೆ ಪಾರ್ಕ್ ಮಾಡ್ತಾ ಇದ್ದೀವಿ.
ಹಾಂ
ಏನಾಗುತ್ತೆ ನೋಡಿ, ಇಲ್ಲಿ ಜೆ ಸಿ ಬಿ ಇದೆಯಲ್ಲ ಸರ್, ಉದ್ದಕ್ಕೂ ಪಾರ್ಕ್ ಬರುತ್ತೆ.
ಹಾಂ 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 ಹಾಂ
ಜೆ ಸಿ ಬಿಯಿಂದ ಹಿಡಿದು ಆ ಲಾಸ್ಟ್ ಕಾಂಪೌಂಡ್ ತನಕ ಪಾರ್ಕ್ ಬರುತ್ತೆ. ಮತ್ತೆ ಜೆ ಸಿ ಬಿಯಿಂದ ಇದು ಫುಲ್ ಪಾರ್ಕ್ ಬರುತ್ತೆ. ಈ ಮನೆ ಮನೆ ಇದೆಯಲ್ಲ ಸರ್, ಆ ಮನೆ ಫುಲ್ ಪಾರ್ಕ್ ಬರುತ್ತೆ.
ಹಾಂ
ಟೋಟಲ್ ಮೂರು ಎಕರೆ ಪಾರ್ಕ್ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮೂರು ಎಕರೆ ಪಾರ್ಕು, ಒಂದ್ ಎಕರೆ ಸಿ ಎ ಬರ್ತಾ ಇದೆ
ಏನು ಡಾಕ್ಯುಮೆಂಟ್ ಬರುತ್ತೆ ಸರ್ ಇದು?
ಸರ್. ಇದು B M R D approved A ಖಾತಾ ಬರುತ್ತೆ sir.
B M R D approved A ಖಾತಾ.
approved ಏ ಖಾತಾ ಏನಾಗುತ್ತೆ ನಿಮ್ಗೆ ಇಲ್ಲಿ B M R approved S T R R ಅಂತ ಬರುತ್ತೆ.
ಹ್ಞೂ ಹ್ಞೂ
ನಮ್ದು ಮನೆ ಕಾಣ್ ಮನೆ ಸ್ವಲ್ಪ ನೋಡಿ ಸರ್, ಅದು ಆ ಮನೆ ಕಾಣ್ತಿದ್ದಾರೆ ಸರ್, ಬ್ಲೂ ಕಲರ್ ಶೀಟ್ ಇದೆಯಲ್ಲ, ಆ ಶೀಟ್ ಪಕ್ಕ ಎಸ್ ಟಿ ಆರ್ ರೋಡ್ ಹೋಗ್ತಾ ಇದೆ.
ಹೌದೌದೌದೌದು.
ಈಗ ಮುನ್ನೂರು ಅಡಿ ರೋಡ್ ಹೋಗ್ತಾ ಇದೆ ಆಲ್ರೆಡಿ.
ಓಕೆ. ಹ್ಞೂ
ಆ ರೋಡ್ ನಿಮ್ಗೆ ದಾಬಸ್ಪೇಟೆ ಟು ಹೊಸಕೋಟೆ ರೋಡ್ ರೆಡಿ ಆಗಿದೆ ಸರ್.
ಹಾಂ
ಏನು ಎಲ್ಲ ಜನ ಓಡಾಡ್ತಾರೆ ಗೊತ್ತಾ, three three hundred feet road. ಅದೀಗ ವಾಪಸ್ ಹಿಂಗೆ ಹೋಗುತ್ತೆ, ದಾಬಸ್ಪೇಟೆಯಿಂದ ನೆಲ್ ಇದು ಆನೇಕಲ್ಗೆ ಹೋಗುತ್ತೆ. ಆ ರೋಡ್ ಇಲ್ಲೇ ಹೋಗೋದು ಸರ್.
ಹಾಂ ಹಾಂ ಓಕೆ
ಆ ಕಡೆಗೆ ಎಸ್ ಟಿ ಆರ್ ಆರ್ ಅಂತಾರೆ ಇದಕ್ಕೆ, satellite town ring road planning authority ಅಂತಾರೆ.
okay.
ಅದ್ರ ನಮ್ಗೆ ಅಪ್ರೂವ್ ಸಿಗುತ್ತೆ.
ಹ್ಞೂ ಹ್ಞೂ
ಇದು ಬಿ ಎಮ್ ಡಿ ಅಂಡರ್ ಬರುತ್ತೆ, ಎಲ್ಲ ಒಂದೇ ಲೆವೆಲ್ ಬರುತ್ತೆ, ಒಂದೇ ಡಾಕ್ಯುಮೆಂಟ್ಸ್ ಬರುತ್ತೆ, ಏ ಖಾತಾ ಸಿಗುತ್ತೆ.
ಹ್ಞೂ ಎ ಖಾತಾ ಸಿಗುತ್ತೆ.
ಹೌದು
ಓಕೆ ಸರ್, ಈಗ ಪ್ರೀ ಲಾಂಚ್ ಆಫರ್ ಅಂತಲೇ ಹೇಳ್ಬೋದು. ಸೊ ಎಲ್ಲ ರೆಡಿ ಆಗೋದಕ್ಕಿಂತ ಮುಂಚೆನೇ ನಾವು ಒಂದು ವಿಡಿಯೋ ಮಾಡ್ತಾ ಇದೀವಿ.
ಹೌದು ಸರ್,
ಹಾಗಾದ್ರೆ ಇನ್ನೊಂದು ತಿಂಗಳಲ್ಲಿ ಎಲ್ಲ ಡೆವಲಪ್ಮೆಂಟ್ಸು ಇಲ್ಲಿ ಕಂಪ್ಲೀಟ್ ಮಾಡ್ತೀರಾ ಸರ್ ಅಲ್ವಾ ಸರ್?
ಹೌದು ಸರ್.
ಎರಡು ಬೋರ್ ಆಗಿರ್ಬೋದು, ಒಂದೂವರೆ ಲಕ್ಷ ಕೆಪಾಸಿಟಿ ಓವರ್ ಟ್ಯಾಂಕ್ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಕಾಂಕ್ರೀಟ್ ರೋಡ್ ಆಗಿರೋ ಹಾಂ ಹಾಂ
ಸರ್ ಬೋರ್ ಆಲ್ರೆಡಿ ಇದೆ, ಬೋರ್ ಬೋರ್ ಆಲ್ರೆಡಿ ಹಾಕ್ಬಿಟ್ಟಿದ್ದೀವಿ. ಪೆಂಡಿಂಗ್ ಇರೋದೇ ಟ್ಯಾಂಕು ಕನೆಕ್ಷನ್ ರೆಡಿ ಆಗಿದೆ ಸರ್.
ಕನೆಕ್ಷನ್ನು ರೆಡಿ ಆಗಿದೆಯಾ?
ನಿಮಗೆಲ್ಲ ವಾಟರ್ ನೋಡಿ ಇಲ್ಲಿ ಪೈಪ್ಸ್ ರೆಡಿ ಆಗಿದೆ. ನೀವು ನೋಡ್ಸ್ಬೇಕು ವಿಡಿಯೋ ಆಮೇಲೆ. Water Pipes and pipes ready ಆಗಿಬಿಟ್ಟಿದೆ, ಎಲ್ಲ ರೆಡಿ ಆಗಿದೆ.
Okay okay. ಹಾಂ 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 ಇನ್ನೇನು ಪೆಂಡಿಂಗ್ ಇಲ್ಲ, ಇನ್ನೊಂದು ಸ್ವಲ್ಪ ಇನ್ನೊಂದು ತಿಂಗಳಲ್ಲಂತೂ ಚೇಂಜ್ ಆಗುತ್ತೆ ಎಲ್ಲ.
ಏನ್ ಪೆಂಡಿಂಗ್ ಇಲ್ಲ, ನಿಮ್ ಚೇಂಜ್ ಆಗುತ್ತೆ
ಓಕೆ ಸರ್, ಈ ಲೇಔಟಲ್ಲಿ ಸೈಟ್ಗಳನ್ನ ತಗೊಂತಕ್ಕಂಥವ್ರಿಗೆ ಸುತ್ತಮುತ್ತ ಡೆವಲಪ್ಮೆಂಟ್ ಅಂದರೆ?
ಸರ್. ಡೆವಲಪ್ಮೆಂಟ್ ಅಂದ್ರೆ ಇದು ಲೇಔಟ್ ಬಂದ್ರೆ ದಾಬಸ್ಪೇಟೆ ಅಂತ ಆಲ್ರೆಡಿ ಹೇಳಿದೆ ನಿಮಗೆ. ದಾಬಸ್ಪೇಟೆ ನಿಮಗೆ ಮೈನ್ ಬಂದು ಏನಾಗುತ್ತೆ, ದಾಬಸ್ ಇಂಡಸ್ಟ್ರಿಯಲ್ ಏರಿಯಾ ಸರ್. ಇದು ಇಂಡಸ್ಟ್ರಿಯಲ್ ಏರಿಯಾ ಅಟ್ಯಾಚ್ ಇರೋದ್ರಿಂದ ಇದು ಇಲ್ಲಿಗೂ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಬರೀ ಒಂದೂವರೆ ಕಿಲೋಮೀಟರ್ ಅಷ್ಟೇ ಆಗುತ್ತೆ.
ಓಕೆ.
ಅಲ್ಲಾರು ಬಂದು ಸೈಟ್ ತಗೊಂಬಂದು ಇಲ್ಲಿ ತಗೊಂಡು ವಾಸ ಮಾಡ್ಬೋದು, ಇನ್ವೆಸ್ಟ್ಮೆಂಟು ಮಾಡ್ಬೋದು. ದಾಬಸ್ಪೇಟೆ ಏನಕ್ಕೆ ನಿಮಗೆ ತುಂಬಾ ಡಿಮ್ಯಾಂಡ್ ಆಗಿದೆ ಅಂದ್ರೆ S T R road sir. ಇದು ಒಂದು S T R road.
ಹ್ಞೂ ಹ್ಞೂ
Second point ಬಂದು ಕ್ವಿನ್ ಸಿಟಿ. ಕ್ವಿನ್ ಸಿಟಿ ಬಂದು ಐದು ಸಾವಿರದ ಎಂಟುನೂರು ಎಕರೆ ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ
ನಾಲೆಜು ವೆಲ್ತು ಇನ್ಫಾರ್ಮೇಶನ್ ಸೆಂಟರ್ ಮಾಡ್ತಿದ್ದಾರೆ. ಅದ್ರಲ್ಲಿ ನಿಮಗೆ ಕಂಪ್ನೀಸ್ ಬರ್ತವೆ, ಮನೆಗಳು ಬರ್ತವೆ, ದೊಡ್ಡ ಕಂಪ್ನಿ ಎಲ್ಲ ಬರ್ತವೆ, I T companies ಬರ್ತವೆ, ಇಂಡಸ್ಟ್ರೀಸ್ ಎಲ್ಲ ಬರ್ತವೆ. ಅದಕ್ಕೆ ಸಿಟಿ ಮಾಡ್ತಾ ಇದ್ದಾರೆ. ಅದು ಇಲ್ಲಿಂದ ಜಸ್ಟ್ ಮೂರು ಕಿಲೋಮೀಟರ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತೆ ದಾಬಸ್ಪೇಟೆ ಮೈನ್ ರೋಡ್ಗೆ ನಿಮ್ಗೆ ಆಗೋದೇ ಒಂದು ಎರಡು ಕಿಲೋಮೀಟರ್ ಆಗಲೇ ಹೇಳ್ದಂಗೆ.
ಹ್ಞೂ
ಇದೆಲ್ಲ ನಿಮಗೆ ಅನುಕೂಲಗಳಿದಾವೆ ಸರ್. ಮತ್ತೇನಾಗಿದೆ ನಿಮಗೆ, ನೀವೆಲ್ಲ ಚೆಕ್ ಮಾಡ್ಬೋದು, ಪೇಪರ್ಸ್ ಎಲ್ಲ ಚೆಕ್ ಮಾಡ್ಬೋದು. ನೀವು ಸ್ವಲ್ಪ ಹಿಂದಕ್ಕೆ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ನೆಲಮಂಗಲ ಮತ್ತು ದಾಬಸ್ಪೇಟೆ ನಂಬರ್ ಒನ್ ಆಗಿದೆ ಈಗ ಏನು ಅಪ್ರಿಸಿಯೇಷನ್ ಅಲ್ಲಿ.
ಹ್ಞೂ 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 ಹ್ಞೂ
ಲಾಸ್ಟ್ ತ್ರೀ ಇಯರ್ಸ್ ಇಂದ ನೆಲಮಂಗಲ ಬಂದ್ಗೆ fifty five ninety percent increase ಆಗಿದೆ ರೇಟ್ಸು.
ಓಕೆ ಹಾಂ ಹಾಂ
ನೀವು ಬೇಕಾದ್ರೆ ರೆಕಾರ್ಡ್ಸ್ ಕೊಡ್ತೀವಿ, ರೆಕಾರ್ಡ್ ಡಿಸ್ಪ್ಲೇ ಮಾಡಿ. ನೀವು ರೆಕಾರ್ಡ್ಸ್ ನಾನು ಕೊಡ್ತೀನಿ, ಪೇಪರ್ ಅಲ್ಲಿರೋದು ಎಲ್ಲ ಕೊಡ್ತೀನಿ. ಬೇಕಾ ಪೇಪರ್ ಇಂದನೂ ನಿಮ್ಮ ವಿಡಿಯೋಲಿ ಹಾಕಿ ಜನಕ್ಕೆ ಗೊತ್ತಾಗುತ್ತೆ.
ಹ್ಞೂ ಓಕೆ
ಅಷ್ಟು ವರ್ತಿದೆ ನಿಮ್ಗೆ ಇಲ್ಲಿ ಜಾಗ ತೊಗೊಳೋದ್ರಿಂದ. ಎಲ್ಲಕ್ಕಿಂತ ಫಾಸ್ಟ್ ಡೆವಲಪ್ಮೆಂಟ್ ಈ ಜಾಗ ಹೋಗ್ತಾ ಇದೆ ಸರ್, ಈಗ ಹೋಗ್ತಾ ಇದೆ.
ಹೋಗ್ತಾ ಇದೆ. ಸೊ ಈ ಕಡೆ ತುಮಕೂರು ಹೌದು, ಈ ಕಡೆ ನೆಲಮಂಗ್ಲನೂ ಹೌದು, ಇವೆರಡರ ಮಧ್ಯದಲ್ಲಿರ್ತಕ್ಕಂಥದ್ದು ದಾಬಸ್ಪೇಟೆ ಅಲ್ವಾ ಸರ್?
ಹೌದು, ದಾಬಸ್ಪೇಟೆ. ಹೌದು ಹೌದು
ಓಕೆ ಸರ್, ಸುತ್ತಮುತ್ತ ಡೆವಲಪ್ಮೆಂಟ್ ಬಗ್ಗೆ ಹೇಳಿದ್ರಿ. ಸೊ ಇಲ್ಲಿ ಇನ್ನೊಂದು ತಿಂಗಳಲ್ಲಿ ಎಲ್ಲ ಡೆವಲಪ್ಮೆಂಟ್ಸು ಇಲ್ಲೂ ಕೂಡ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್.
ಸೊ ಓವರ್ ಆಲ್ ಪ್ರಿಲಾಂಚ್ ಆಫರಲ್ಲಿ ಏನು ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್ ನೈವ್ ಪ್ರೈಸು ರೆಗ್ಯುಲರ್ ಆಗಿ ಮೂರ್ ಸಾವಿರದ ಆರ್ನೂರ ಹತ್ತು ರೂಪಾಯಿ ಹೇಳ್ತಾ ಇದ್ದೀವಿ.
ಹ್ಞೂ
ಲೇಔಟ್ ಏನು ರೆಡಿ ಆಗ್ತಾ ಇದೆ, ಅದಕ್ಕೆ ನಾವು ಪ್ರೀ ಲಾಂಚ್ ಅಂತ ಮಾಡ್ತಾ ಇದ್ದೀವಿ. ಪ್ರೀ ಲಾಂಚ್ಗೋಸ್ಕರ ಯಾರು ಬಂದು ಸೈಟ್ ತಗೋತಾರೋ, ಪ್ರೀ ಲಾಂಚ್ ಬಂದು ತಗೊಳೋರ್ಗೆ, ನಿಮ್ಮ ಚಾನಲ್ ಕಡೆಯಿಂದ ಬಂದು ತಗೊಳೋರ್ಗೆ ನಾವು ಏನು ಮಾಡ್ತಾ ಇದ್ದೀವಿ, ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಏನು ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ?
ಹ್ಞೂ
ಇವಾಗ ಒಂದು ಸೈಟ್ ನಿಮಗೆ ಮೂರ್ ಸಾವಿರದ ಆರ್ನೂರು ರೂಪಾಯಿ ಅಡಿಗೆ ಹೇಳ್ತಾ ಇದೀವಿ ಸರ್, ಅದನ್ನ ನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ತೀವಿ.
ಮೂರು ಸಾವಿರದ ಆರುನೂರ ಐವತ್ತು ರೂಪಾಯಿ ಅಡಿ ಅಲ್ವಾ?
ನೂರ ಐವತ್ತು ರೂಪಾಯಿ ಅಡಿಗೆ. ಹೌದು, ಡಿಸ್ಕೌಂಟು ಆಫರ್ ಅಂತ.
ಅದರಲ್ಲಿ ನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಪ್ರಿಲಾಂಚ್ ಆಫರ್ ಅಂತೇಳಿ.
ಜೊತೆಗೆ ಸೈಟ್ ರಿಜಿಸ್ಟರ್ ಫ್ರೀ ಮಾಡ್ಕೊಡ್ತಾ ಇದ್ದೀವಿ.
ಹಾಂ, ಪ್ರತಿಯೊಂದು.
ಪ್ರತಿ ಸೈಟ್ ಸೈಟ್ ರಿಜಿಸ್ಟರ್ ಮಾಡ್ಕೊಡ್ತೀವಿ. ಯಾರು ಬಂದು ಲಾಂಚ್ ಮುಂಚೆ ಬುಕ್ ಮಾಡ್ಕೊಂತ ಅವ್ರಿಗೆ ಮಾತ್ರ. ಇದು ಒಂದು ತಿಂಗಳು ಇರ್ತದೆ ಆಫರು.
ಓಕೆ
ಲಾಂಚ್ ಆಗದಾಗಿಂದ ಹಿಡಿದು ಎಂಟು ಒಂಬತ್ತು ಲಾಂಚ್ ಮಾಡ್ತಾ ಇದೀವಿ ನಾವು. ಎಂಟು ಒಂಬತ್ತು ಲಾಂಚ್ ಇಂದ ಈ ಮಂತ್ ಎಂಟು ಆಫರ್ ಇಟ್ಟಿರ್ತೀವಿ ನಾವು. ಈಗ ಬಂದು ಸೈಟ್ ತಗೊಂಡವ್ರಿಗೆ ನೂರು ರೂಪಾಯಿ ಡಿಸ್ಕೌಂಟ್ ಜೊತೆಗೆ ರಿಜಿಸ್ಟ್ರೇಷನ್ ಫ್ರೀ ಕೊಡ್ತೀವಿ ಈ ತಿಂಗಳೊಳಗಡೆ.
ಓಕೆ ಈ ತಿಂಗಳೊಳಗಡೆ. ಸೂಪರ್. ಪ್ರಿಲಾಂಚ್ ಆಫರ್ ಅಂತೇಳಿ ನೂರು ರೂಪಾಯಿ ಡಿಸ್ಕೌಂಟು, ಜೊತೆಗೆ ರಿಜಿಸ್ಟ್ರೇಷನ್ ಕಾಸ್ಟ್ ಕೂಡ ಉಚಿತ.
ಉಚಿತ.
ಅದು ಈ ತಿಂಗಳು ಮಾತ್ರ.
ಹೌದು, ಲಾಂಚ್ ಇದೆ.
ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಲಾಂಚ್ ಆಗ್ತಾ ಇದೆ ಅಲ್ವಾ ಸರ್?
ಹೌದು ಹೌದು
ಓಕೆ, ಮತ್ತೆ ಇನ್ನೇನು ಹೇಳೋದಿದೆ ಸರ್ ನಿಮ್ಮ ಲೇಔಟ್ ಬಗ್ಗೆ?
ಸರ್. ಲೇಔಟ್ ಬಗ್ಗೆ ಹೇಳೋದು ಅಲ್ಲಿ ಆಲ್ಮೋಸ್ಟ್ ಹೇಳಾಗಿದೆ, ಇನ್ನೇನು ಹೇಳೋದು ಬಾಕಿ ಇಲ್ಲ.
ಹ್ಞೂ
ಹೇಳೋಕ್ಕಿಂತ ಎಲ್ಲ ಕಾಣ್ತಾ ಇದೆ ಕಣ್ಮುಂದೆ, ನೀವೇ ನೋಡ್ತಿದ್ದೀರಾ.
ಹಾಂ ಹಾಂ
ಇನ್ನ ಹೇಳೋದ್ಕಿಂತ ನೋಡೋದು ತುಂಬಾ ಸತ್ಯವಾಗಿ ಕಾಣ್ತದೆ.
ಹಾಂ
ನಾನು ಬಾಕಿ ಇರೋ ಕೆಲಸಗಳು ಹೇಳಿದ್ದೀನಿ, ಅದೆಲ್ಲ ಒಂದು ತಿಂಗಳ ಮುಗಿಸ್ಕೊಡ್ತೀವಿ.
ಹಾಂ
ಮತ್ತು ಸೈಟ್ ತಗೊಂಡ್ರಿಗೆ ಒಳ್ಳೆ ಜಾಗ ಇದು, ಇನ್ವೆಸ್ಟ್ಮೆಂಟ್ಗೂ ಒಳ್ಳೆ ಜಾಗ ಇದು. ಬಂದು ಮನೆನೂ ಕಟ್ಕೋಬೋದು. ನೀವು ಆಲ್ರೆಡಿ ಒಂದು ಡ್ರೋನ್ ಶಾಟ್ ಇದೆ ನಿಮ್ಮ ಹತ್ರ, ಡ್ರೋನ್ ಶಾಟ್ ಬೇಕಾದ್ರೆ ನೋಡಿಸಿ ವೀಕ್ಷಕರಿಗೆ.
ಹ್ಞೂ ಹ್ಞೂ ಹ್ಞೂ
ಸುತ್ತು ಮನೆ ಒಂದಿದ್ದಾವೆ. ಮನೆ ಕಟ್ಟಕ್ಕೂ ಒಳ್ಳೆ ಜಾಗ, ಇನ್ವೆಸ್ಟ್ಮೆಂಟ್ಗೂ ಒಳ್ಳೆ ಜಾಗ. ಯಾರು ಇನ್ವೆಸ್ಟ್ಮೆಂಟ್ ಮಾಡ್ತಾರೋ ಅವ್ರಿಗೆ ಒಂದು ವರ್ಷ ನಾನು ಸಾವಿರದ ಐನೂರು ರೂಪಾಯಿ ಅಡಿ ಕೊಡ್ತೀನಿ ಸರ್, ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಆ ಥರ.
ಸಾವಿರದ ಐನೂರು ರೂಪಾಯಿ ಅಡಿ ನಾವು ಬೈಬ್ಯಾಕ್ ಮಾಡ್ತೀನಿ, ಅಷ್ಟು ನಿಮ್ಗೆ ಅಪ್ರಿಷಿಯೇಷನ್ ಆಗೋ ಜಾಗ ಇಲ್ಲಿ, ಅಂತ ಇಂಪ್ರೂವ್ಮೆಂಟ್ ಆಗೋ ಜಾಗ ಇದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಲೀಗಲ್ ವೈಸ್ ಬಂದಾಗ, ಡಾಕ್ಯುಮೆಂಟ್ಸ್ ಬಂದಾಗ, ನೀವು ಪದೇ ಪದೇ ಕೇಳ್ತಾರೆ ಹೆಂಗ್ ಸರ್ ಲೇಔಟ್ ಇಷ್ಟು ಲೇಔಟ್ ಮಾಡ್ತೀರಂತ.
ಹ್ಞೂ
ಒಂದೇ ಕಾರಣ ಸರ್, ನಮ್ಮ ಕಂಪ್ನಿ ಸಪ್ತಗಿರಿ ಕಂಪ್ನಿ ಯಾವ ಲೇಔಟ್ ಮಾಡಿದ್ರು ಕಸ್ಟಮರ್ಸ್ ಎರಡೇ ಕೊಡೋದು ನಾವು, ಒಂದು ಲೀಗಲ್ಲು ಒಂದು ಸರ್ವಿಸ್.
ಹ್ಞೂ ಹ್ಞೂ ಹ್ಞೂ
ಲೀಗಲ್ಲು ನಿಮ್ಗೆ ಗೊತ್ತಿರುತ್ತೆ, ನೀವು ಪದೇ ಪದೇ ಹೇಳ್ತಾ ಇರ್ತೀರ, ನಾವು ಹೇಳ್ತಾ ಇರ್ತೀವಿ.
ಹ್ಞೂ
ನಮ್ಮಲ್ಲಿ ತಗೊಂಡ್ರೆ ಯಾವ ಡಾಕ್ಯುಮೆಂಟ್ಸ್ ತೊಂದರೆ ಇಲ್ಲ, ಡಾಕ್ಯುಮೆಂಟ್ ಜೆನ್ಯೂನ್ ಡಾಕ್ಯುಮೆಂಟ್ಸ್ ಇದೆ. ಒಂಬತ್ತು ಎಕರೆಗೂ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಡಾಕ್ಯುಮೆಂಟ್ಸ್ ನೀವು ಲೀಗಲ್ ಬುಕ್ ಮಾಡಿಸ್ಕೊಳ್ಳಿ ಲಾಯರ್ ಕೈಯಲ್ಲಿ ಲೀಗಲ್.
ಓಕೆ, ಲೀಗಲ್ ಬಗ್ಗೆ ಹೇಳಿದ್ರಿ. ಸೊ ಲೀಗಲ್ ಇರಬೇಕು, ಒಂದು ಸರ್ವಿಸ್ ಚೆನ್ನಾಗಿರಬೇಕು, ಅದು ಮಾಡ್ತಾ ಇದ್ದೀರಾ.
ಹೌದು ಸರ್, ಹೌದು
ಈಗ ಅಡ್ವಾನ್ಸ್ ಬುಕ್ಕಿಂಗ್ ಅಂತೇಳಿ ಎಷ್ಟು ಅಂತ ಇದ್ದೀರಾ ಸರ್?
ಸರ್. ನಾವೀಗ ಸ್ವಲ್ಪ ಅಡ್ವಾನ್ಸು ಇಪ್ಪತ್ತೈದು ಸಾವಿರ ತಗೋತೀವಿ ಸೈಟ್ಗೆ, ಟ್ವೆಂಟಿ ಫೈವ್ ತೌಸಂಡ್ ತಗೋತೀವಿ.
ಹ್ಞೂ ಹ್ಞೂ ಹ್ಞೂ
ಸೈಟ್ ತಗೋ ಅಡ್ವಾನ್ಸ್ ತೊಗೊಂಡು ಸೈಟ್ ಬುಕ್ ಮಾಡ್ಕೊತೀವಿ. ಬುಕ್ ಮಾಡಿ ಒಂದು ವಾರ ಟೈಮ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಒಂದು ವಾರ ಟೈಮ್ ತೊಗೊಂಡ್ಮೇಲೆ ಲೀಗಲ್ ಓಕೆ ಆಮೇಲೆ ಅಗ್ರಿಮೆಂಟ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅಗ್ರಿಮೆಂಟ್ ಆದಮೇಲೆ ನಿಮಗೆ ತ್ರೀ ಮಂತ್ಸ್ ಟೈಮ್ ಇರುತ್ತೆ, ಅವಾಗ ಸೈಟ್ ರಿಜಿಸ್ಟರ್ ಮಾಡ್ಕೋಬೋದು.
ಸೊ ಎಷ್ಟು ಅಂತ ಇದ್ರಿ ಅಮೌಂಟು?
ಇಪ್ಪತ್ತೈದು ಸಾವಿರ ರೂಪಾಯಿ ಪರ್ ಸೈಟ್ ತೊಗೋತಾ ಇದ್ದೀವಿ ಅವರ.
ಇಪ್ಪತ್ತೈದು ಸಾವಿರ ರೂಪಾಯಿ ಪರ್ ಸೈಟು.
ಹೌದು ಹೌದು, ಒಂದು ವಾರ ಟೈಮ್ ಕೊಡ್ತೀವಿ.
ಲೀಗಲ್ ಡಾಕ್ಯುಮೆಂಟ್ ತಗೊಂಡೋಗ್ಲಿ. ಎಷ್ಟು ದಿನ ಟೈಮ್ ಕೊಡ್ತೀನಿ ಅಂದರೆ ಒಂದು ವಾರ ಟೈಮ್ ಕೊಡ್ತೀರಾ. ಅದರೊಳಗಡೆ ನಿಮಗೆ ಇಷ್ಟ ಆಯ್ತಾ ಬಂದು ಮುಂದುವರಿರಿ, ಅಗ್ರಿಮೆಂಟಾ ಅಥವಾ ಏನಾದರೂ ಲೋನಾ ಯಾವ ಥರ ಅಂತ ಹೇಳ್ಬಿಟ್ಟು.
ಹೌದು
ಸೊ ಲೋನು ಅಲ್ಲಿ ಹೋಗ್ತಕ್ಕಂಥವ್ರಿಗೆ ಎಷ್ಟು ಪರ್ಸೆಂಟೇಜ್ ಲೋನ್ ಆಗ್ಬೋದು?
ಸರ್, ಇದು ಆಗಲೇ ಹೇಳ್ದಂಗೆ B M R D approve ಬರುತ್ತೆ, S T R S T R R approve ಬರುತ್ತೆ, ಎ ಖಾತಾ ಬರುತ್ತೆ. ನಿಮ್ಗೆ ಎಲ್ಲ ಬ್ಯಾಂಕು ಲೋನ್ ಕೊಡ್ತಾನೆ, ಎಲ್ಲ ಬ್ಯಾಂಕು ನಿಮ್ಗೆ ಸೆವೆಂಟಿ ಪರ್ಸೆಂಟ್ ಲೋನ್ ಕೊಡ್ತಾನೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಪ್ಪತ್ತು ಪರ್ಸೆಂಟ್ ಆನ್ ಮಾರ್ಕೆಟ್ ಮೇಲೆ ಲೋನ್ ನಾವು ಕೊಡಿಸ್ತೀವಿ, ನಿಮ್ಗೆ ಲೋನ್ ಸಿಗುತ್ತೆ, ಅದ್ರ ಬಗ್ಗೆ ಯಾವುದು ಯೋಚನೆ ಇಲ್ಲ ಸರ್.
ಯೋಚನೆ ಇಲ್ಲ. ಓಕೆ, ಈಗ ಸೈಟ್ ತೊಗೋಬೇಕಂದ್ರೆ ಎಲ್ಲಿ ಬರಬೇಕು? ಕಷ್ಟ ಆ ಥರ
ಅದ್ಮೇಲೆ ಒಂದು ಸೈಟ್ ತೊಗೊಳ್ಳಿ ಸರ್, ಆ ಥರ ಸರ್. ನಿಮಗೆ ಚಾನಲ್ ನಂಬರ್ ಹಾಕಿರ್ತೀವಿ, ಎಲ್ಲ ಕಡೆ ಡಿಸ್ಪ್ಲೇ ಮಾಡಿರ್ತೀವಿ. ಆಫೀಸ್ಗೆ ಬರ್ಬೋದು, ಲೇಔಟ್ಗೆ ಬರ್ಬೋದು. ಬರೋಕೆ ಆಗದಿರೋರಿಗೆ ಫೋನ್ ಮಾಡಿ, ಇಂಟ್ರೆಸ್ಟ್ ಇರೋರಿಗೆ ಕ್ಯಾಬ್ ಕಳಿಸ್ಕೊಡ್ತೀವಿ, ಕ್ಯಾಬಲ್ಲೂ ಬರ್ಬೋದು, ಇಲ್ಲ ದಾಬಸ್ಪೇಟೆಗೆ ಬರ್ಬೋದು, ಎಲ್ಲಾನ ಬರ್ಬೋದು, ನಾವು ಪಿಕ್ ಮಾಡ್ಕೊಡ್ತೀವಿ ಸರ್. ಅಥವಾ ಡೈರೆಕ್ಟಾಗೂ ಬರ್ಬೋದು, ಎಲ್ಲ ಥರ ಅನುಕೂಲನೂ ಇದೆ, ಬರ್ಬೋದು.
ಡೈರೆಕ್ಟಾಗಿ ಲೇಔಟ್ ಕೂಡ ಬರ್ಬೋದು ಅಲ್ವಾ ಸರ್?
ಹೌದು ಸೊ ಆಫೀಸ್ ನೆಲಮಂಗ್ಲಲ್ಲಿ ಬರುತ್ತೆ, ನೆಲಮಂಗ್ಲ ಸೊಂಡೆಕೊಪ್ಪ ಸರ್ಕಲಲ್ಲಿ ಬರುತ್ತೆ.
ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ?
ಅಲ್ಲೇ ನಮ್ದು ಹೆಡ್ ಆಫೀಸ್ ಇರೋದು, ಸೈಟಲ್ಲೂ ಆಫೀಸ್ ಇರ್ತದೆ. ಇಲ್ಲಿ ದಿನ ಬೆಳಿಗ್ಗೆ ನಿಮಗೆ ಶನಿವಾರ, ಭಾನುವಾರ, ಸೋಮವಾರದಿಂದ ಹಿಡಿದು ಶನಿವಾರ ಭಾನುವಾರದವರೆಗೂ ಪ್ರತಿದಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಆರು ಗಂಟೆವರೆಗೂ ಇಲ್ಲೇ ಇರ್ತಾರೆ ಎಲ್ಲರೂ, ನಾನು ಇರ್ತೀನಿ.
ಹ್ಞೂ ಹ್ಞೂ
ಪ್ಲಸ್ ಲಾಂಚಿಂಗ್ ದಿವಸ ಬೆಳಿಗ್ಗೆ ಎಂಟೂವರೆಯಿಂದ ಸಂಜೆ ಏಳುವರೆಗೂ ಇರ್ತೀವಿ. ರೆಗ್ಯುಲರ್ ಟೈಮಲ್ಲಿ ಸ್ಯಾಟರ್ಡೇ ಸಂಡೇ ಬಂದು ಒಂಬತ್ತುವರೆಯಿಂದ ಆರೂವರೆವರೆಗೂ ಇಲ್ಲೇ ಇರ್ತೀವಿ. ಯಾವಾಗ ಬೇಕಾನ ಬರ್ಬೋದು. ಅಂದರೆ ಒಂದೇನು ಹೇಳ್ತೀವಿ ಅಂದ್ರೆ ವೀಕ್ಷಕರಿಗೆ ಬೇಗ ಬನ್ನಿ ಅಂತ ಹೇಳ್ತೀವಿ ಅಷ್ಟೇ. ಜಾಗ ಡಿಮ್ಯಾಂಡ್ ಇರೋದ್ರಿಂದ ಜಾಗ ನಿಮ್ಗೆ ಅವೈಲೇಬಲ್ ಸೈಟ್ಸ್ ಕಮ್ಮಿ ಆಗ್ತಾ ಆಗ್ತಾ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ದಿನ ಕಳೆದಷ್ಟು ಕಮ್ಮಿ ಆಗ್ತಾ ಹೋಗ್ತದೆ.
ಹ್ಞೂ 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 ಹ್ಞೂ
ಆಫರ್ ಬಿಡ್ತಾ ಇದೀವಿ, ಡಿಮ್ಯಾಂಡ್ ಇದೆ ದಾಬಸ್ಪೇಟೆ, ತುಂಬಾ ಡಿಮ್ಯಾಂಡ್ ಇದೆ. ಮೆಟ್ರೋ ಹೇಳೋದು ಬರ್ತದೆ, ಮೆಟ್ರೋ ಬರ್ತಾ ಇದೆ ನಿಮಗೆ.
ದಾಬಾಸ್ಪೇಟೆವರೆಗೂ.
ದಾಬಸ್ಪೇಟೆ ಅಲ್ಲ, ತುಮಕೂರ್ವರೆಗೂ ಮೆಟ್ರೋ ಹೋಗುತ್ತೆ. ಆಲ್ರೆಡಿ ಈಗ ನೆಲಮಂಗಲದ ಮಾಧವರ ಮಾಧವರವರೆಗೂ ಬಂದ್ಬಿಟ್ಟಿದೆ, ಅದು ಎಕ್ಸ್ಟೆನ್ಷನ್ ಆಗುತ್ತೆ ನಿಮಗೆ.
ಹ್ಞೂ
ಈಗ ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ ಅದು. ನನ್ನ ಪಾಯಿಂಟ್ ಅವಾಗ ಹೇಳ್ಬೇಕು ಹೇಳಿ ಈಗ ಹೇಳ್ತಾ ಇದೀನಿ.
ಹ್ಞೂ
ಇಲ್ಲಿಂದ ಮೆಟ್ರೋಗೆ ಎಷ್ಟು ಬರೀ ಎರಡೇ ಕಿಲೋಮೀಟರ್ ಆಗುತ್ತೆ ನಿಮಗೆ.
ಎರಡೇ ಕಿಲೋಮೀಟ್ರು.
ಒಂದ್ಸತಿ ಯೋಚನೆ ಮಾಡಿ, ಮೆಟ್ರೋಗೆ ಎರಡು ಕಿಲೋಮೀಟ್ರು, ಪಕ್ಕದ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಆಗುತ್ತೆ. ಒಂದ್ಸತಿ ಅವೆರಡು ಬಂದ್ಮೇಲೆ ಜಾಗ ಹೆಂಗ್ ಡಿಮ್ಯಾಂಡ್ ಇರುತ್ತೆ, ಜಾಗಕ್ಕೆ ಏನು ವ್ಯಾಲ್ಯೂ ಬರುತ್ತೆ, ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡ್ರೆ ನಿಮ್ಗೆ ಅಲ್ಲೇ ರಿಸಲ್ಟ್ ಸಿಕ್ಬಿಡುತ್ತೆ ಜನಗಳಿಗೆ.
ಹ್ಞೂ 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 ಎಸ್ ಅಲ್ವಾ ಸರ್?
ಆ ಕಾರಣಕ್ಕೆ ಆರಾಮ್ಸೆ ತಗೊಂಡು ಧೈರ್ಯ ಧೈರ್ಯವಾಗಿ ಬಂದು ತಗೊಳ್ಳಿ, ಒಳ್ಳೆ ದುಡ್ಡಾಗುತ್ತೆ ನಿಮ್ಗೆ.
ಅಲ್ವಾ? ಸೊ ಈಗ ಸುತ್ತಮುತ್ತ ಏನು ರೇಟ್ ಓಡ್ತಾ ಇದೆ ಸರ್?
ಸರ್ ಸುತ್ತಮುತ್ತ ನಿಮಗೆ ದಾಬಸ್ಪೇಟೆ ಟೌನ್ ಅಂದಲ್ಲ ಸರ್, ಒಂದು ಕಿಲೋಮೀಟರ್ ಅಂದಲ್ಲ ಸರ್, ಬನ್ನಿ ಪಂಚಾಯತ್ ಅನ್ನಲ್ಲ, ಹೊನ್ನಳ್ಳಿ ಗ್ರಾಮ ಪಂಚಾಯತ್, ಅಲ್ಲೆಲ್ಲ ರೆವಿನ್ಯೂ ಸೈಟ್ಸ್ ಇದಾವೆ.
ಹಾಂ,
ಅವೆಲ್ಲ ಅವರೆಲ್ಲ ಮಾರ ಆಲ್ರೆಡಿ ಎರಡು ಮೂರು ವರ್ಷ ಬಿಟ್ಟಿದೆ. ಅಲ್ಲಿ ರೆವಿನ್ಯೂ ಸೈಟ್ಸ್ ನಾಲ್ಕು ಸಾವಿರ ರೂಪಾಯಿ ಮಾರ್ತಿದ್ದಾರೆ.
ಓಕೆ.
ನಾಲ್ಕೂವರೆ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ, ಮೂರು ಸಾವಿರದ ಒಂಬೈನೂರು ರೂಪಾಯಿ ರೆವಿನ್ಯೂ ಸೈಟ್ಸ್ ಮಾಡ್ತಿದ್ದಾರೆ. ನಮ್ಮದು B M R D approved ಏಕಾತ.
ಹ್ಞೂ
ಇಲ್ಲಿಂದ ಮುಂದೆ ಹೋದ್ರೆ ಶಿವಗಂಗೆ ಬರೀ ಐದೇ ಕಿಲೋಮೀಟರ್. ಶಿವಗಂಗೆ ಹತ್ರ ನಿಮಗೆ ಮೂರು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಸೈಟ್ ಮಾಡ್ತಿದ್ದಾರೆ. ನಮ್ದು ಬಿಫೋರ್ ಜಸ್ಟ್ ಇಲ್ಲಿ ನಿಮಗೆ ದಾಬಸ್ಪೇಟೆ ಮೈನ್ ರೋಡಿಂದ ಶಿವಗಂಗೆ ಆರು ಕಿಲೋಮೀಟರ್ ಆಗುತ್ತೆ, ನಮ್ದು ಬರೀ ಎರಡೇ ಕಿಲೋಮೀಟರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ನಾವು ಮೂರು ಸಾವಿರದ ಆರುನೂರ ಐವತ್ತು ರೂಪಾಯಿ ವಿತ್ ಆಫರ್ ಕೊಡ್ತಾ ಇದೀವಿ.
ಸರ್, ಅಂದರೆ ಈಗ ನೀವು ಹೇಳೋ ಪ್ರಕಾರ ಮೂರು ಸಾವಿರದ ಆರುನೂರ ಐವತ್ತು ರೂಪಾಯಿ ನೀವು ಕೋಟಿಂಗ್ ಮಾಡ್ತಾ ಇರೋದು.
ಹೌದು ಸರ್,
ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೂರು ರೂಪಾಯಿ ಡಿಸ್ಕೌಂಟ್ ಕೂಡ ಇದೆ ಅಲ್ವಾ ಸರ್? ಜೊತೆಗೆ ರಿಜಿಸ್ಟ್ರೇಷನ್ ಕಾಸ್ಟ್ ಕೂಡ ಫ್ರೀ ಕೊಡ್ತಾ ಇದ್ದೀರಾ.
ಪ್ಲಸ್ ರಿಜಿಸ್ಟ್ರೇಷನ್ ಫ್ರೀ ಇದೆ. ಹೌದು
ಅಂದರೆ ಎಷ್ಟಾಯಿತು ಕಾಸ್ಟ್ ತರ್ಟಿ ಫಾರ್ಟಿ ಸೈಟ್ ತೊಗೊಂಡವ್ರಿಗೆ?
ಸರ್, ತರ್ಟಿ ಫಾರ್ಟಿಗೆ ನಾವು ಹೇಳೋ ರೇಟ್ ಬಂದು ಮೂರು ಸಾವಿರದ ಆರುನೂರ ಐವತ್ತು ರೂಪಾಯಿ ಅಂದರೆ ನಲ್ವತ್ನಾಲ್ಕು ಲಕ್ಷ ಆಗುತ್ತೆ ಸರ್.
ಓಕೆ,
ಈ ಡಿಸ್ಕೌಂಟ್ ಏನು ಹೇಳಿದೆ, ನೂರು ರೂಪಾಯಿ ಪ್ಲಸ್ ರಿಜಿಸ್ಟ್ರೇಷನ್ ಫ್ರೀ, ಅವೆರಡು ನಿಮಗೆ ತೆಗೆದ್ರೆ ಮೂರುವರೆ ಲಕ್ಷ ರೂಪಾಯಿ ಕಮ್ಮಿ ಆಗುತ್ತೆ ಒಂದು ಸೈಟ್ ಮೇಲೆ.
ಮೂರುವರೆ ಲಕ್ಷ ಡಿಸ್ಕೌಂಟು,
ಹೌದು, ಅಲ್ಲಿಗೆ ತರ್ಟಿ ಫಾರ್ಟಿ ನಲ್ವತ್ತೊಂದು ಲಕ್ಷ ಆಗುತ್ತೆ ಸರ್.
ನಲವತ್ತೊಂದೂವರೆ ಲಕ್ಷ.
ಹೌದು ಹೌದು ಸರ್.
ಯಾವುದೇ ಟೆನ್ಷನ್ ತೊಗೊಳದೆ, ರಿಜಿಸ್ಟ್ರೇಷನ್ ಕಾಸ್ಟ್ ಕೊಡದೆ, ಏನು ಕೊಡದೆ ಡಿಸ್ಕೌಂಟ್ ತಗೊಂಡು ನಲವತ್ತೊಂದೂವರೆ ಲಕ್ಷಕ್ಕೆ ತರ್ಟಿ ಫಾರ್ಟಿ ಸೈಟು ಅಲ್ವಾ?
ಏನು ನಲ್ವತ್ತೊಂದು ಲಕ್ಷ ರೂಪಾಯಿ ನಮ್ಗೆ ದುಡ್ಡು. ಹೌದು ಸರ್, ಹೌದು ಸರ್,
ಸೊ ರಿಜಿಸ್ಟ್ರೇಷನ್ ಕಾಸ್ಟು ಉಚಿತ, ನೂರು ರೂಪಾಯಿ ಡಿಸ್ಕೌಂಟ್ ಕೂಡ ಇದೆ ಅಲ್ವಾ ಸರ್?
ಹೌದು ಸರ್, ಹೌದು ಸರ್.
ಓಕೆ, ಅಡ್ವಾನ್ಸ್ ಬುಕ್ಕಿಂಗ್ ಇಪ್ಪತ್ತೈದು ಸಾವಿರ ತೊಗೊತಾ ಇದ್ದಾರೆ, ಒಂದು ವಾರ ಟೈಮ್ ತೊಗೊತಾ ಇದ್ದಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಸಪ್ತಗಿರಿ ಡೆವಲಪರ್ಸ್ ಆ್ಯಂಡ್ ಪ್ರಮೋಟರ್ಸು. ಸೊ ಈ ಲೇಔಟ್ನ ಹೆಸರು ಇಟ್ಟಿದ್ದೀರಾ ಸರ್?
Saptagiri enclave ಹೆಂಗ್?
Saptagiri enclave.
ಹೌದು
ಸೊ ಈ ಲೇಔಟಲ್ಲಿ ಯಾವ್ಯಾವ ಫೇಸಿಂಗಲ್ಲಿ ಸಿಗ್ತಾ ಇದೆ?
ಸರ್, ಎಲ್ಲ ಫೇಸಿಂಗು ಇದೆ.
ಹಾಂ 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 ಹಾಂ
ನಾರ್ತ್ ಇದೆ, ಈಸ್ಟ್ ಇದೆ, ವೆಸ್ಟ್ ಇದೆ, ಸೌತ್ ಇದೆ, ಕಾರ್ನರ್ ಇದೆ, ಎಲ್ಲ ಫೇಸಿಂಗು ಇದೆ.
ಹ್ಞೂ ಹ್ಞೂ
ಆಲ್ರೆಡಿ ನೂರ ಮೂವತ್ತೊಂಬತ್ತು ಸೀಟಲ್ಲಿ ಇಪ್ಪತ್ತೊಂಬತ್ತು ಸೀಟ್ ಸೇಲ್ ಆಗ್ಬಿಟ್ಟಿದೆ, ಆಲ್ರೆಡಿ ಸೇಲ್ ಆಗಿದೆ.
ಆಲ್ರೆಡಿ
ಯಾಕಂದ್ರೆ ನಮ್ಮ ರೆಫರೆನ್ಸ್ ಕಸ್ಟಮರ್ ಸರ್. ಈಗ ಏನಾಗುತ್ತೆ, ತುಂಬ ಜನ ಬರ್ತಿರ್ತಾರೆ, ಕಾಲ್ ಮಾಡ್ತಿರ್ತಾರೆ, ಅದೆಲ್ಲ ಬುಕ್ ಮಾಡ್ಬಿಟ್ಟಿದ್ದೀವಿ.
ಹಾಂ ಹಾಂ
ನಿಮ್ ಲಾಂಚಿಂಗ್ ದಿವಸದಲ್ಲಿ ಆಲ್ಮೋಸ್ಟ್ ನಿಮಗೆ ನಮ್ಮ ಪ್ರಕಾರ, ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಏಯ್ಟಿ ಪರ್ಸೆಂಟ್ ಕ್ಲೋಸ್ ಆಗ್ಬಿಡುತ್ತೆ ಸೈಟ್ಸ್ ಎರಡು ದಿವಸದಲ್ಲಿ.
ಏಯ್ಟಿ ಪರ್ಸೆಂಟ್.
ಇದು ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಹ್ಞೂ ಹ್ಞೂ
ಕಾರಣ ಎರಡೇ, ಕನೆಕ್ಟಿವಿಟಿ, ಕ್ವಾಲಿಟಿ, ಡಾಕ್ಯುಮೆಂಟ್ಸು, ಪ್ರೈಸ್.
ಸೂಪರ್. ಹ್ಞೂ ಅಷ್ಟೇ ಅಲ್ವಾ ಸರ್?
ಇಷ್ಟು. ಹೌದು ಸರ್.
ಓಕೆ, ನೋಡಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕಾಂಟ್ಯಾಕ್ಟ್ ಮಾಡ್ಬೋದು ಸಪ್ತಗಿರಿ ಡೆವಲಪರ್ಸ್ ಆ್ಯಂಡ್ ಪ್ರಮೋಟರ್ಸು. ಪ್ರತಿ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಒಬ್ಬರಲ್ಲ ಇಬ್ಬರು ಲೀಗಲ್ ಲಾಯರ್ ಹತ್ರ ಸೊ ಇವ್ರು ಕೊಡ್ತಕ್ಕಂಥ ಲೀಗಲ್ ಡಾಕ್ಯುಮೆಂಟ್ನ ತಗೊಂಡೋಗಿ ಚೆಕ್ ಮಾಡಿಸಿ ಮುಂದುವರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿಯುತವಾಗಿ ಪ್ರತಿಯೊಂದು ಲೀಗಲ್ನ ಚೆಕ್ ಮಾಡಿಸ್ಕೊಂಡು ಮುಂದುವರಿರಿ. ಅಡ್ವಾನ್ಸ್ ಬುಕ್ಕಿಂಗ್ ಇಪ್ಪತ್ತೈದು ಸಾವಿರ ಅಂತ ತೊಗೊತಾ ಇದ್ದಾರೆ, ಒಂದು ವಾರ ಟೈಮ್ ಕೊಡ್ತಾ ಇದ್ದಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ದಾಬಾಸ್ಪೇಟೆಯಲ್ಲಿ ಸೈಟ್ ತೊಗೋಬೇಕಂತಕ್ಕಂಥವ್ರಿಗೆ ನೂರ ಮೂವತ್ತೊಂಬತ್ತು ಸೈಟ್ಗಳಿರುವಂತಹ ಲೇಔಟಲ್ಲಿ ನಿಮಗೇನಾದರೂ ಸೈಟ್ ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಸಪ್ತಗಿರಿ ಡೆವಲಪರ್ಸ್ ಆ್ಯಂಡ್ ಪ್ರಮೋಟರ್ಸ್ನ. Sir, thank you so much sir. ಬರ್ತಾರೆ, ಅದರಲ್ಲೂ ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆದರೆ ಮಾಡಿಕೊಡಿ ನಿಮ್ಮ ಕಡೆಯಿಂದ, ಆಯಿತಾ?
Thank you sir. ಮಾಡ್ಕೊಡೋಣ ಸರ್. Thank you sir. ಆಯ್ತು sir.
Thank you, thank you so much. ನಿಮಗೂ ಕೂಡ thank you so much ಇಷ್ಟೊತ್ತು ಪೇಷನ್ಸ್ ಇಟ್ಟು ವಿಡಿಯೋ ನೋಡಿದ್ದಕ್ಕೆ.